ಮಾಜಿ ಶಾಸಕ.
ಓ
ಈ ಸೆಪ್ಟೆಂಬರ್ ಹದಿಮೂರು ಮೂವಿಯ ಕಥೆಯನ್ನು ನಾನೇ ಬರೆದಿರೋದು. ಇದು ಕೋವಿಡ್ ಟೈಮಿನಲ್ಲಿ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದನ್ನು ನೋಡಿಬಿಟ್ಟು ನನಗೆ ಈ ನರ್ಸ್ಗಳಿಗೆ ಏನಾದರೂ ಮಾಡಬೇಕು, ಈ ಕೋವಿಡ್ ಬಗ್ಗೆ ಅವ್ರು ಮಾಡಿರೋ ಸಾಧನೆಗಳು ಜನಮಟ್ಟಕ್ಕೆ ತಿಳಿಸ್ಬೇಕಂತ ನಾನು ಇದೊಂದು ಕತೆ ಬರೆದು ನಾವೊಂದು ಎಂಟು ಜನ ಸೇರಿ ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಇವರು ಒಂದು ಪ್ರೊಡ್ಯೂಸರು, ಇದು ಇವರು ಒಂದು ಸಣ್ಣ ಮೂ ಇದು ಮಾಡಿ ಕತೆ ನಾನು ಬರೆದಿರೋದು, ಕತೆ ನಾನು ಬರೆದಿರೋದು.
ಸರ್, ಕತೆ ನೀವೇ ಬರ್ದಿದ್ದ ಇದು? ಕತೆ ನೀವೇ ಬರ್ದಿದ್ದಾ?
ನಾನು ಒಂದು ಪ್ರೊಡ್ಯೂಸರೇ, ಮೇನ್ ಪ್ರೊಡ್ಯೂಸರೇ. ಇವರೇ ಫಸ್ಟ್ ಫಸ್ಟ್ ಇವರೇ, ಇವರು ಒಂದು ಪ್ರೊಡ್ಯೂಸರು. ಇವರು ದುಬೈನಲ್ಲಿದ್ದಾರೆ,
ಅವ್ರ ಹೆಸರೇನು ಸರ್? ಜೈ ಸರ್.
ಜಯಚಂದ್ರನ್, ಅವರ ಹೆಸರು ಜಯಚಂದ್ರನ್.
ಹಾಂ,
ಅವರು ಪ್ರೋತ್ಸಾಹನ ಕೊಟ್ಟಿದ್ದಕ್ಕೆ ನಾನು ಈ ಪಿಕ್ಚರನ್ನು ಮಾಡಿದ್ದಾರೆ.
ಹ್ಞೂ.
ಮತ್ತು ನಮ್ಮ ಜೊತೆಯಲ್ಲಿ ಈ ಪಿಕ್ಚರ್ದು ಡೈರೆಕ್ಟರ್ ಇದ್ದಾರೆ, ರಾಜಾ ಬಾಲಕೃಷ್ಣ. ತುಂಬ ಚೆನ್ನಾಗಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇದರಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಎಲ್ಲ ಜನ ನರ್ಸ್ಗಳಿಗೂ ಮಾತ್ರವಲ್ಲ, ಎಲ್ಲ ಜನ ನೋಡಬೇಕು. ಯಾಕಂದರೆ ಒಂದು ನರ್ಸು ಕುಟುಂಬ, ಅದೇ ವಿನಯ್ ಪ್ರಸಾದ್ ಹೇಳ್ತಾ ಇದ್ದಾರಲ್ಲ ಮೇಡಮ್, ವಿನಯ್ ಪ್ರಸಾದ್ ಹೇಳ್ತಾ ಇದ್ದಾರೆ, ಕುಟುಂಬ ಸಮೇತ ಇದು ಈ ಪಿಕ್ಚರನ್ನು ನೋಡ್ಬೋದು.
ಒಂದು ಕುಟುಂಬ ಕುತ್ಕೊಂಡು ನೋಡುವಂಥ ಪಿಕ್ಚರ್ ಸರ್.
ಮೂರು ಜನ್ರೇಷನ್, ನಾಲ್ಕು ಜನ್ರೇಷನ್ನಲ್ಲಿ ಮನೆಯಲ್ಲಿ ಕೂತ್ಕೊಂಡು ನೋಡುವಾಗ ಆ ಥರ ಒಂದು ಒಳ್ಳೆ ಮೂರು ನಾಲ್ಕು ಸಾಂಗ್ ಇದೆ. ಈ ತುಂಬ ಚೆನ್ನಾಗಿದೆ ಸಾಂಗ್ ಎಲ್ಲ.
ಜನರ ಜನರದ ರೆಸ್ಪಾನ್ಸ್ ಹೇಗಿದೆ ಸರ್?
ತಾವೇ ನೋಡಿದಿಲ್ಲ ಅದು ಹೆಂಗೆ ಚಪ್ಪಾಳೆ ತಟ್ತಾ ಇದೆ ಜನ. ಇವತ್ತು ಹಾಕಿ ಇವತ್ತು ರಿಲೀಸ್ ಮಾಡಿದೆ, ಹೌಸ್ಫುಲ್ ಆಗಿದೆ ನಮ್ಮದು ಮೂವಿ. ನಾಳೆನೂ ಈ ಮೂವಿ ಇದೆ. ಒಂದು ತಿಂಗಳು ಸ್ವಪ್ನ ಥಿಯೇಟರ್ನಲ್ಲಿ ನಾವು ಈ ಮೂವಿ ಹಾಕ್ತಾ ಇದ್ದಾರೆ. ಡೈಲಿ ಒಂದು ಶೋ ಇದೆ ಒಂದೂವರೆಗೆ. ನಮ್ಮ
ಯು ಟಿ ಖಾದರ್
ಯು ಟಿ ಖಾದರ್ನವರು ಸ ಸನ್ಮಾನ್ಯ ಸ್ಪೀಕರ್ ಅವರು ಈ ಇದರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಪಾತ್ರ ಮಾಡಿದ್ದಾರೆ.
ಪಾತ್ರ ವಹಿಸಿ.
ಮೂವಿ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ತಾವೆಲ್ಲ ಬರಬೇಕು, ಈ ಮೂವಿಯನ್ನು ನೋಡಬೇಕು, ನರ್ಸ್ಗಳಿಗೆ ಪ್ರೋತ್ಸಾಹನ ಕೊಡಬೇಕನ್ನೋ ನಿಮ್ಮಲ್ಲಿ ಕಳಕಳಿಯನ್ನು ಕೇಳ್ಕೊಳ್ತಾರೆ. Thank you.
ನನ್ನ ಹೆಸರು ಜಯಶ್ರೀ. ನಾನು ಫೋರ್ಟಿಸ್ ಹಾಸ್ಪಿಟಲ್ ರಾಜೇಂದ್ರ ನಗರಲ್ಲಿ ನರ್ಸಿಂಗ್ ಹೆಡ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸೆಪ್ಟೆಂಬರ್ ಹದಿಮೂರು ಸೆಪ್ಟೆಂಬರ್ ತರ್ಟೀನ್ ಈ ಚಲನಚಿತ್ರ ತುಂಬ ಅದ್ಭುತವಾದ ಚಿತ್ರ. ಪ್ರತಿಯೊಂದು ನರ್ಸ್ನ ಜೀವನದಲ್ಲಿ ನೈಜ ಘಟನೆಗಳನ್ನು ಆಧಾರಿತದ ಮೇಲೆ ಈ ಮೂವಿಯನ್ನು.
ಮಾಡಿದ್ದಾರೆ, ಚಲನಚಿತ್ರವನ್ನ ಮಾಡಿದ್ದಾರೆ. ಇದರಲ್ಲಿ ಬರುವಂತ ಪ್ರತಿಯೊಂದು ಘಟನೆಯು, ಪ್ರತಿಯೊಂದು ಸನ್ನಿವೇಶಗಳು ಕೋವಿಡ್ ಸಮಯದಲ್ಲಿ ಹೇಗಿತ್ತು ಅನ್ನೋದನ್ನ ನೀ- ಆ, ಪ್ರತಿಯೊಂದು ಕ್ಷಣವನ್ನ ನೀಟಾಗಿ ಅವರು ಪ್ರತಿಬಿಂಬಿಸಿದ್ದಾರೆ, ಅದರಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಇದು ನರ್ಸಸ್ಗೋಸ್ಕರ ಡೆಡಿಕೇಟೆಡ್ ಮಾಡಿರುವ ಮೊದಲ ಚಲನಚಿತ್ರ ಅಂತ ಹೇಳ್ಬೋದು ಇಡೀ ಇಂಡಿಯಾದಲ್ಲಿ. ಆ, ನನ್ನ ಪ್ರಕಾರ ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಪ್ಲಸ್ ನಮ್ಮ ನರ್ಸಸ್ಗೋಸ್ಕರ ಡೆಡಿಕೇಟೆಡ್ ಆದ movie. So production team, the entire crew, ನಮ್ಮ ಪ್ರೊಡಕ್ಷನ್ ಟೀಮ್, ಪ್ರೊಡ್ಯೂಸರ್ಸ್ ಆಗಿರ್ಬೋದು, producer mister Ivan Nigli sir ಹಾಗೂ ಆ, ಬಾ- ರಾಜಾ ಬಾಲಕೃಷ್ಣ ಸರ್ ಅವರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತೇನೆ. ಹಾಗೆ ಅವ್ರಿಗೆ ಇನ್ನೂ ಈ ಥರದ ಆ, ಚಲನಚಿತ್ರವನ್ನು ಮಾಡಲಿ ಅಂತ ದೇವರ ಆಶೀರ್ವಾದ ಕೊಡಲಿ ಅಂತ ಕೇಳ್ಕೊಳ್ತೀನಿ. And I request everybody to come and watch the movie. Thank you so much and all the very best to the
ಇವಾಗ ಈ ಬಂದು ಮೂವಿ ವಾಚ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಇದು. ಯಾಕಂದ್ರೆ ಜನರಲ್ ಮೂವೀಸ್ ಬಂದು ನರ್ಸಸ್ ಬಗ್ಗೆ ಎತ್ತ ಬಂದು ತುಂಬ ರೇರ್, ಎತ್ತಿದಿಲ್ಲ. ಕಂಪ್ಲೀಟ್ ಕೋವಿಡ್ ಬಗ್ಗೆ ಹೆಂಗೆ ಆಯಿತು, ಆ ಟೈಮ್ಲಿ ಎಷ್ಟು ಎಮೋಷ್ನಲ್ ಅಪ್ಹೀವಲ್ ಇತ್ತು, ಆದರೆ ಹೇಗೆ ಹೆಲ್ತ್ ಕೇರ್ ವರ್ಕರ್ಸ್ ಗ್ರೇಸ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ್ರು. ಹಂಗೆ ಬಂದೆಲ್ಲ ಡೈರೆಕ್ಟರ್ ಸರಿ, producer, they made this movie. The actors who are acted in the movie, they are all brought into our eyes. I was an health care I was a Covid warrior. The memories of Covid, handling Covid came to my memories. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದಾರ. I think more than the health care workers, public has to watch this movie. ಇದನ್ನ ಬಂದು ಮಾಡಬೇಕು ನೋಡಿನ, then they will understand what health care worker goes through in term when there is a pandemic or when there is health care calamity ಇದ್ದಾಗ ಹೆಂಗಾಗ್ತೆ, ಅವ್ರ ಎಮೋಷನ್ಸ್ ಹೆಂಗಿರುತ್ತೆ, ಅವ್ರು ಹೆಂಗೆ ಅದು ಆ ಎಮೋಷನ್ಸ್ ಎಲ್ಲ ಓವರ್ಕಮ್ ಮಾಡಿ ಹೆಂಗೆ ಅವರು ಅವರು ಪೇಷಂಟ್ಸ್ ಹೆಲ್ಪ್ ಮಾಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಎತ್ತಿದಾರ. Hats off the director and the producer and also for all the actors. It was very nice acting and it was very good. Very the movie was very interesting also. I think watchable movie. Thank you for.
Has acted in this movie. Hello, hello, hello. His father has acted in this movie. Okay, so you can see him also. So do a big clap when he comes. Yeah, yeah, yeah.
One who is created this story. This is very fantastic story regarding the nurses, how they are go through the pandemic in the year. Thank you so much, sir. Thank you so much. It's fully dedicated to the nurses. I am also nurse. I am proud to be a nurse. Thank you so much for this story.
Really, we need to salute the entire team who have uh, you know, uh, encashed this uh, nurses character. Each and every nurses in the world, they are excellent, especially in the COVID time.
Public ನೋಡೋಂಗಿತ್ತಲ್ಲ sir?
Sorry,
ಎಲ್ಲರೂ ಎಲ್ಲರೂ ಕೂತ್ ನೋಡೋಂಗಿತ್ತಲ್ಲ ಸರ್?
sorry.
ಎಲ್ಲರೂ ಕೂತ್ ನೋಡೋಂಗೆ cinema.
Everybody should watch this movie. This is an excellent movie. Uh, you know, uh, credit goes to the entire team who has created this movie. Uh, the nurse role in the world, you know, especially for uh, during the COVID role, uh, during the COVID time, everybody has got excellent. Uh, hands.